ಒಂದು ಕಾಡಿನಲ್ಲಿ ಒಂದು ಸಿಂಹ ಇತ್ತು. ಅದು ಕಾಡಿನ ರಾಜ. ಎಲ್ಲ ಪ್ರಾಣಿಗಳು ಅದರ ಮಾತು ಕೇಳುತ್ತಿದ್ದವು. ಒಂದು ದಿನ ಸಿಂಹ ಒಂದು ಮಂಗವನ್ನು ಕಾಡಿನ ರಾಜಭವನಕ್ಕೆ ಕರೆಯಿತು. ಸಿಂಹ ಹೇಳಿತು, "ಮಂಗ, ನೀನು ತುಂಬಾ ಚತುರ, ಬುದ್ಧಿವಂತ, ನನ್ನ ಸಚಿವನಾಗು." ಮಂಗ ಖುಷಿಯಿಂದ ಒಪ್ಪಿಕೊಂಡಿತು. ದಿನಗಳು ಕಳೆದಂತೆ ಮಂಗ ತಾನೇ ಬುದ್ಧಿವಂತನೆಂದು ಅಹಂಕಾರದಿಂದ ವರ್ತಿಸಲು ಆರಂಭಿಸಿತು. ಸಿಂಹ ಸಣ್ಣ ತಪ್ಪು ಮಾಡಿದರೂ ಅದನ್ನು ಹಾಸ್ಯ ಮಾಡುತ್ತಿತ್ತು. ಒಂದು ದಿನ ಸಿಂಹ ಬೇಟೆಗೆ ಹೋಗಿ ಹಸಿದ ಮಂಗನಿಗೆ ಮಾಂಸ ತರಲು ಮರೆಯಿತು. ಕೋಪದಿಂದ ಮಂಗ ಎಲ್ಲಾ ಪ್ರಾಣಿಗಳಿಗೆ ಹೇಳಿತು, "ರಾಜನೇ ದೊಡ್ಡವ, ಆದರೆ ಎಲ್ಲರಿಗೂ ಮಾಂಸ ತರಲಿಲ್ಲ. ನಾನಾದರೆ ಎಲ್ಲರಿಗೂ ತರುತ್ತಿದ್ದೆ." ಈ ಮಾತು ಸಿಂಹದ ಕಿವಿಗೆ ಬಿದ್ದಿತು. ಆಗ ಮಂಗನನ್ನು ಕರೆದು ಮತ್ತು ಹೇಳಿತು, "ನಿನ್ನ ಬುದ್ಧಿ ಚೆನ್ನಾಗಿದೆ, ಆದರೆ ಅಹಂಕಾರ ನಿನ್ನ ಸರ್ವನಾಶ ಮಾಡುತ್ತದೆ." ಸಿಂಹ ಮಂಗನನ್ನು ಸಚಿವ ಸ್ಥಾನದಿಂದ ಬಿಡಿಸಿ ಮಂಗನನ್ನು ಕಾಡಿನ ಹೊರಕ್ಕೆ ಹೋಗುವಂತೆ ಮಾಡಿತು. ಅದಾದ ನಂತರ ಮಂಗನಿಗೆ ತಿಳಿಯಿತು, ರಾಜನಿಗಿಂತ ಬುದ್ಧಿವಂತನಾಗಲು ಯತ್ನಿಸುವುದಕ್ಕಿಂತ ನಿಷ್ಠೆಯಿಂದ ಕೆಲಸ ಮಾಡಿದರೆ ಗೌರವ ಸಿಗುತ್ತದೆ ಎಂದು ಮಂಗನಿಗೆ ಆವಾಗ ಅರಿವಾಯಿತು. ಸಿಂಹ ಮಂಗದ ಕಥೆಯ ನೀತಿ ಏನೆಂದರೆ, ಅಹಂಕಾರ ಯಾವಾಗಲೂ ನಾಶದ ದಾರಿ ತೋರಿಸುತ್ತದೆ. ಬುದ್ಧಿವಂತಿಕೆಗೂ ಶಾಂತಿ ಮತ್ತು ವಿನಯ ಅಗತ್ಯ ಎಂದು ಈ ಕಥೆಯಲ್ಲಿ ನಾವು ತಿಳಿದು ಬರುತ್ತದೆ ಎಂದು ಸ್ಪಷ್ಟವಾಗಿ ತಿಳಿಯುತ್ತದೆ.